Hi friends, welcome back to my channel. ಇವತ್ತು ಶುಂಠಿ ಮತ್ತು ಪುದೀನದ್ದು ಕಷಾಯ ಮಾಡ್ತಾ ಇದ್ದೇನೆ ನನಗೆ ಕುಡಿಲಿಕ್ಕೆ. ತಿಂಡಿಗೆ ದಪ್ಪ ದೋಸೆ, ಕಪ್ಪ ದೋಸೆ ಅಂತ ಹೇಳ್ತೇವಲ್ಲ ಅದು ನೋಡಿ, ಮನ್ನಿದ್ದು ಕಾವಲಿಯಲ್ಲಿ ಮಾಡ್ತೇವಲ್ಲ ಅದು. ಅದಕ್ಕೆ ಮೀನು ಸಾರಿತ್ತು ನಿನ್ನೆದ್ದು, ಮೀನು ಸಾರು ಜೊತೆ ದೋಸೆ ಒಳ್ಳೆಯದಾಗ್ತದೆ. ಆಮೇಲೆ ನಿನ್ನೆದು ನೀರ್ಪುಂಡಿತ್ತು ಫ್ರಿಜ್ಜಲ್ಲಿ ಇಟ್ಟಿದ್ದು, ಅದನ್ನು ಕೂಡ ತೆಗೆದು ಹೊರಗಡೆ ಇಟ್ಟಿದ್ದೇನೆ. ಯಾರಿಗೆ ನೀರ್ಪುಂಡಿ ಬೇಕೋ ಅವರಿಗೆ ನೀರ್ಪುಂಡಿ ತಿನ್ಬೋದಲ್ಲ. ಈಗ ಕೈಕಂಬಕ್ಕೆ ಹೊರಟಿದ್ದೆ, ನನಗೆ ಸ್ವಲ್ಪ ಹೋಗಲಿಕ್ಕಿತ್ತು. ಆಮೇಲೆ ಮಗಳಿಗೆ ಎಕ್ಸಾಮ್, ಅವಳು ಕೈಕಂಬ ತನಕ ಬರ್ತಾಳೆ. ಆಮೇಲೆ ಕೈಕಂಬದಿಂದ ಎಕ್ಸ್ಪ್ರೆಸ್ಸಲ್ಲಿ ಹೋಗ್ತಾಳೆ ಮ್ಯಾಂಗ್ಳೂರಿಗೆ. ಇವತ್ತು ಅವರಿಗೆ ಇವತ್ತು ಲಾಸ್ಟ್ ಎಕ್ಸಾಮ್ ಅವರಿಗೆ, ಆಮೇಲೆ ರಜೆ, ದಸರಾ ರಜೆ ಅವರಿಗೆ. ಕೈಕಂಬದಿಂದ ವಾಪಸ್ ಬಂದೆ, ಪೊಳಲಿಗೆ ಬಂದ್ವಿ. ಇಲ್ಲಿ ಬರುವಾಗ ಇಲ್ಲಿ ಸ್ಟೇಜ್ ಎಲ್ಲ ಹಾಕ್ತಾ ಇದ್ದಾರೆ ನೋಡಿ, ಡೆಕೋರೇಷನ್ ಇದು ಲೈಟಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಅಂದರೆ ದಸರಾದ್ದು ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ, ಒಂಬತ್ತು ದಿನ ಕೂಡ ಇಲ್ಲಿ ಪ್ರೋಗ್ರಾಮ್ ಇರ್ತದೆ. ಹಾಗಾಗಿ ಇಲ್ಲಿ ಲೈಟಿಂಗ್ಸ್ ಎಲ್ಲ ಹಾಕ್ತಾ ಇದ್ದಾರೆ ನೋಡಿ. ಇನ್ನು ಎಲ್ಲ ಕಡೆಯಲ್ಲಿ ದಸರದ್ದು ವೈಬ್ಸ್ ಅಲ್ವಾ ಈಗ. ನಮಗೆ ಮಂಗಳೂರಲ್ಲಿ ಕೂಡ ದಸರಾ ಅಂದರೆ ತುಂಬಾ ಫೇಮಸ್. ಮಂಗಳೂರು ಅಂದರೆ ದಸರಾ ನೆನಪಾಗೋದು ಹುಲಿ ವೇಷ. ಹುಲಿ ವೇಷ ನೃತ್ಯ ಅಂದರೆ ಇಲ್ಲಿ ಫೇಮಸ್ ಅಲ್ವಾ, ತುಂಬ ವೇಷಗಳೆಲ್ಲ ಬರ್ತದೆ. ಆಮೇಲೆ ಎಲ್ಲ ಲಾಸ್ಟ್ ದಿನ ಒಳ್ಳೆ ಕಾರ್ಯಕ್ರಮ ಇರ್ತದೆ, ಡೈಲಿ ಉಂಟು ಕಾರ್ಯಕ್ರಮ. ಲಾಸ್ಟ್ ದಿನ ಎಲ್ಲ ವೇಷದ್ದು ನೃತ್ಯ ಇರ್ತದೆ, ಡ್ಯಾನ್ಸ್ ಇರ್ತದೆ ಸ್ಟೇಜಲ್ಲಿ ನೋಡಿ. ಇದೆಲ್ಲ ಬ್ಯಾನರ್, ಯಾರ್ದೆಲ್ಲ ಹುಲಿ ಹುಲಿ ವೇಷ ಉಂಟು ನೋಡಿ, ಅವರದ್ದು ಬ್ಯಾನರ್ ಹಾಕಿದ್ದಾರೆ.
ಹಾಯ್ ಫ್ರೆಂಡ್ಸ್, ನಾನು ಕೈಕಂಬಕ್ಕೆ ಹೋಗಿ ಬಂದೆ. ಹೋಗಿ ಬಂದು ಮಧ್ಯಾಹ್ನ ಆಗ ತುಂಬಾನೇ ಬಿಸಿಲಿತ್ತಲ್ಲ, ಕಣ್ಣು ಬಿಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಈಗ ನೋಡಿದ್ರೆ ಮಳೆ ಬರ್ತಾ ಉಂಟು. ಮೂರು ಗಂಟೆಗೆ ಸ್ಟಾರ್ಟ್ ಆಗಿದೆ, ಜೋರು ಸಿಡಿಲು ಮಿಂಚು ಬರ್ತಾ ಇತ್ತು. ಈಗ ನೋಡಿ ಅಂತೆ ಎಷ್ಟು ಜೋರು ಮಳೆ ಬರ್ತಾ ಉಂಟು. ಈಗ ನಾನು online ಅಲ್ಲಿ ಉಂಟಲ್ಲ, ಇದು ಬೀಜ ಉಂಟಲ್ಲ, ಸೀಡ್ಸ್, ವೆಜಿಟೇಬಲ್ ಸೀಡ್ಸ್ ಮತ್ತು ತರಕಾರಿ ಸೀಡ್ಸ್ ಅನ್ನು ತರಿಸಿದ್ದೆ. ನನಗೆ ಇದು ಫಿಫ್ಟಿ ರುಪೀಸಿಗೆ ಸಿಕ್ಕಿದೆ, ಆಫರಲ್ಲಿ ಸಿಕ್ಕಿದ್ದು ನೋಡಿ. ಇದು ಇದು ಯಾವುದಾ?
Vegetable seeds.
Vegetable seeds ಇದು. ಇದರಲ್ಲಿ ಹತ್ತು ಬಗೆಯ ವೆಜಿಟೇಬಲ್ ಸೀಡ್ಸ್ ಉಂಟು ನೋಡಿ ಅಂತೆ. ಒಳ್ಳೇದುಂಟು, ನೋಡ್ಬೇಕು, ಇನ್ನು ಹಾಕಬೇಕು. ನಾನು ಅವತ್ತು ಮನೆಯಲ್ಲಿದ್ದದ್ದು ಹಾಕಿದ್ದು ಒಂದು ಕೂಡ ಗಿಡ ಆಗಲಿಲ್ಲಲ್ಲ, ಅದಕ್ಕೆ ತರಿಸಿದ್ದು. ಇದು ಸ್ಪಾಂಜ್ ಗಾರ್ಡ್ ಅಂತೆ, ಇದು ಹೀರೆಕಾಯಿ. ನೆಕ್ಸ್ಟ್ ಇದು ನೋಡಿ ಪಂಪ್ಕಿನ್, ಕುಂಬಳಕಾಯಿ. ಇದು ಇದು ಎಂತ ಗೊತ್ತುಂಟಾ, ಮೂಲಂಗಿ ಥರನೇ ರೌಂಡ್ ಶೇಪಲ್ಲಿ ಬೀಟ್ರೂಟ್ ಟೈಪಲ್ಲಿ ಆಗುವಂಥದ್ದು ಇದು. ಇದು ನನಗೆ ಕೂಡ ಗೊತ್ತಿಲ್ಲ, ನಾನು ಗೂಗಲಲ್ಲಿ ನೋಡಿದ್ದು, ಆವಾಗ ಗೊತ್ತಾಯಿತು ನನಗೆ ಇದು. ಮತ್ತು ಇದು ಬ್ರಿಂಜಲ್, ಬದನೆ, ಬದನೆಕಾಯಿದ್ದು. ಇದು ಕೂಡ ಮೂಲಂಗಿ, ರ್ಯಾಡಿಶ್ ಮೂಲಂಗಿ. ಇದು ಬೀಟಲ್ ಗಾರ್ಡ್, ಹಾಗಲಕಾಯಿ.
ಇದು ಆನಿಯನ್, ಈರುಳ್ಳಿ. ನೆಕ್ಸ್ಟ್ ಇದು ಬಾಟಲ್ ಗಾರ್ಡ್, ಅಂದರೆ ಇದು ಸೋರೆಕಾಯಿ. ಇದು ಸಹ ಬಾಟಲ್ ಗಾರ್ಡೆ, ಇದು ಕೂಡ ಅದೇ ಸೋರೆಕಾಯಿ. ಇದು ಲೇಡೀಸ್ ಫಿಂಗರ್, ಅಂದರೆ ಬೆಂಡೆಕಾಯಿ. ನೋಡಿ, ಇಷ್ಟು ಬಗೆಯದ್ದು ತರಕಾರಿ ಬೀಜ ಬಂದಿದೆ. ನೋಡಿ, ಇದು ಹೂವಿದ್ದು ಬೀಜ. ಇದರಲ್ಲಿ ತುಂಬ ಉಂಟು, ಇಪ್ಪತ್ತು ವೆರೈಟಿದ್ದು ಉಂಟು. ಆದರೆ ನನಗೆ ಹೆಸರು ಅಂದ್ರೆ ಒಂದು ಸನ್ಫ್ಲವರ್ ಇದೊಂದು ಬಿಟ್ಟು ಮತ್ತೆ ಯಾವುದು ಕೂಡ ಗೊತ್ತಿಲ್ಲ. ಇದೆಲ್ಲ ಸೈಂಟಿಫಿಕ್ ಹೆಸರು ಉಂಟಲ್ಲ ನೋಡಿ, ಸೈಂಟಿಫಿಕ್ ಹೆಸರು, ಹಾಗಾಗಿ ನಮಗೆ ಗೊತ್ತಾಗೋದಿಲ್ಲ. ಗೂಗಲಲ್ಲಿ ನೋಡುವಾಗಲೇ ಗೊತ್ತಾಗೋದು ಯಾವುದು ಯಾವುದು ಅಂತ ಹೇಳಿ. ಹಾಗೆ ನೋಡುವ, ಇದನ್ನೆಲ್ಲ ಹಾಕ್ತೇನೆ, ಮತ್ತೆ ನಿಮಗೆ ಫ್ಲವರ್ ಆಗುವಾಗ ಹೇಳ್ತೇನೆ ಯಾವುದು ಎಂತ ಅಂತ ಹೇಳಿ. ನೋಡಿ, ಇದೊಂದು ಗೊತ್ತಾಯ್ತು, ಇದು ಸನ್ಫ್ಲವರ್ ಇದು ನೋಡಿ, ಸನ್ಫ್ಲವರ್ ಇದು ಬೀಜ ನೋಡಿ ಈ ರೀತಿ ಇರ್ತದೆ. ಸ್ವಲ್ಪ ಸ್ವಲ್ಪನೇ ಇರುದು ಮಾತ್ರ. ಫಿಫ್ಟಿ ರುಪೀಸಿಗೆ ತರ್ಟಿ ವೆರೈಟಿದು ಬೀಜ ಸಿಕ್ಕಿದೆ. ನೋಡಬೇಕು ಯಾವುದೆಲ್ಲ ಗ್ರೋತ್ ಆಗ್ತದೆ ಎಂತ ಅಂತ ಹೇಳಿ ನಿಮಗೆ ಅಪ್ಡೇಟ್ಸ್ ಕೊಡ್ತಾ ಇರ್ತೇನೆ. ಆಯಿತು, ಹೀಗೆ ಮೂವತ್ತು ವೆರೈಟಿದ್ದು ನನಗೆ ಬೀಜ ಬಂದಿದೆ. ತರಕಾರಿದ ಹತ್ತು, ಇಪ್ಪತ್ತು ಫ್ಲವರ್ಸ್ ಇದ್ದು. ನೋಡಿ, ಸಿಡಿಲು ಬರ್ತಾನೆ ಉಂಟು ಆಗದಿಂದ. ಬೆಳ ಮಧ್ಯಾಹ್ನ ಮೂರು ಗಂಟೆಗೆ ಶುರುವಾಗಿದೆ. ಈಗ ಕೆಳಗೆ ಮನೆಗೆ ಹೋಗ್ಲಿಕ್ಕುಂಟು. ಅಂದ್ರೆ ಮೊನ್ನೆ ಪ್ರಭಾತಲ್ಲಿ ನಾವು ಸಾರಿ ಶಾಪಿಂಗ್ ಮಾಡಿದ್ದೇವಲ್ಲ, ಯಕ್ಷಿತನ್ನು ಸಾರಿ ತೋರಿಸಿರ್ಲಿಲ್ಲ, ಅವಳು ಸ್ಟಿಚ್ಚಿಗೆ ಕೊಟ್ಟಿದ್ಲಲ್ಲ, ಅದು ನಿನ್ನೆ ಹೋಗಿ ತಂದಿದ್ದಾಳೆ, ಸ್ಟಿಚಿಂಗ್ ಆಗಿದಂತೆ. ಹಾಗಾಗಿ ನಿಮ್ಗೆ ಸಾರಿ ಮತ್ತು ಬ್ಲೌಸ್ ತೋರಿಸ್ತೇನೆ ಹೇಗೆ ಸ್ಟಿಚ್ ಮಾಡಿ ತಂದಿದ್ದಾಳೆ ಅಂತ ಹೇಳಿ.
ಇದು ಯಕ್ಷಿತಂದು ಸಾರಿ ನೋಡಿ. ಇದು ಲೈಟ್ ಕ್ರೀಮ್ ಮತ್ತು ಗೋಲ್ಡ್ ಮಿಕ್ಸ್, ಲೈಟ್ ಕ್ರೀಮ್ ಅಲ್ಲ, ಕ್ರೀಮ್ ಜೊತೆ ಗೋಲ್ಡ್ ಮಿಕ್ಸ್ ಆಗಿ ಸ್ವಲ್ಪ ಡಾರ್ಕ್ ಉಂಟು. ಮೊಬೈಲಲ್ಲಿ ಹೀಗೆ ಬಂದಿದೆ, ಇದು ಸ್ವಲ್ಪ ಡಾರ್ಕ್ ಉಂಟು ಕಲರ್. ಅದರ ಜೊತೆ ಈ ಕಲರ್ ಬ್ಲೂ ಕ ಬ್ಲೂ ಕಲರ್ ಮಿಕ್ಸ್ ಆಗಿದೆ ನೋಡಿ. ಒಳ್ಳೆಯ ಕಾಂಬಿನೇಷನ್ ಅಲ್ವಾ ಇದು, ರೇರ್ ಸಿಗುದಲ್ವಾ ಈ ಕಾಂಬಿನೇಷನಲ್ಲಿ. ಇದು ಇವಳದು ಮದುವೆಗೆ ಹಾಕಲಿಕ್ಕೆ ಸಾರಿ ಅವಳು ತಗೊಂಡದ್ದು. ಇದರದ್ದು ಬ್ಲೌಸ್ ನೋಡಿ ತುಂಬಾ ಗ್ರ್ಯಾಂಡಾಗಿ ಸ್ಟಿಚ್ ಮಾಡಿಸಿದ್ದಾಳೆ, ಚಂದ ಕಾಣ್ತದೆ. ಇದು ಬ್ಲೂ ಕಲರ್ ಸಾ ಬ್ಲೌಸ್ ಬಂದಿದೆ, ಕ್ರೀಮ್ ಕಲರ್ ಸಾರಿಗೆ ಬ್ಲೂ ಕಲರ್ ಬ್ಲೌಸ್ ಬಂದಿದೆ ನೋಡಿ. ಈ ಪ್ಯಾಟರ್ನಲ್ಲಿ ಸ್ಟಿಚ್ ಮಾಡಿಸಿದ್ದಾಳೆ. ಅಂದರೆ ಬ್ಯಾಕ್ ಸೈಡಿಗೆ ವರ್ಕ್ ಮಾಡಿಸಿ ಮತ್ತು ಎರಡು ಕೈಗೆ ಕೂಡ ಪ್ರಿಂಟ್ ಇದು ವರ್ಕ್ ಮಾಡಿಸಿದ್ದಾಳೆ ನೋಡಿ. ಪ್ರಿಂಟ್ ಅಲ್ಲ ಇದು, ವರ್ಕ್ ಅಲ್ಲ, ಹ್ಯಾಂಡ್ ವರ್ಕ್ ಇದು. ಸಾರಿದ್ದು ಕಲರಲ್ಲಿ ವರ್ಕ್ ಬಂದಿದೆ, ತುಂಬಾ ಚೆಂದ ಕಾಣ್ತದೆ ವೇರ್ ಮಾಡುವಾಗ. ಇದು ಇನ್ನೊಂದು ಸಾರಿ ಪ್ರಭಾತಲ್ಲಿ ತಗೊಂಡಿರೋದು, ಫ್ಯಾನ್ಸಿ ಸಾರಿ. ಇದು ನೈಟ್ ಫಂಕ್ಷನ್ಗೆಲ್ಲ ಚೆಂದ ಕಾಣ್ತದೆ. ಇದು ತುಂಬಾ ಒಳ್ಳೆಯ ಕಲರ್, ನನಗೆ ಫೇವ್ರೇಟ್ ಈ ಕಲರ್. ಇದಕ್ಕೆ ಬ್ಲೌಸ್ ಕೂಡ ಡಾರ್ಕ್ ರೆಡ್ಡಲ್ಲಿ ಬಂದಿದೆ ನೋಡಿ, ಮೆರೂನ್ ಟೈಪಲ್ಲಿ ಸ್ವಲ್ಪ. ಇದು ವೇರ್ ಮಾಡುವಾಗ ಇದು ಕೂಡ ಚೆಂದ ಕಾಣ್ತದೆ. ಇದು ವರ್ಕ್ ನೋಡಿ, ಅದು ಇದು ಇದರಲ್ಲೇ ಇತ್ತು ವರ್ಕ್, ನಾವು ವರ್ಕ್ ಮಾಡಿಸಿದ್ದಲ್ಲ, ಇದರಲ್ಲಿ ವರ್ಕ್ ಬಂದಿದೆ ಬ್ಲೌಸಲ್ಲಿ. ಈ ಕಲರ್ ಕಾಂಬಿನೇಷನ್ ಕೂಡ ಒಳ್ಳೇದು ಕಾಣ್ತದೆ ನೋಡಿ. ಈ ರೀತಿ ಸ್ಟಿಚ್ ಮಾಡಿಸಿದ್ದಾಳೆ. ಫ್ರಂಟಲ್ಲಿ ಬೋಟ್ ನೆಕ್ ಥರ ಸ್ಟಿಚ್ ಮಾಡಿಸಿದ್ದಾಳೆ ನೋಡಿ.
ಇದು ಇನ್ನೊಂದು ಸಾರಿದ್ದು ಬ್ಲೌಸು. ಇದು ಅವಳ ಹತ್ರ ಇತ್ತು ಸಾರಿ, ಅದನ್ನು ಸ್ಟಿಚ್ಚಿಗೆ ಕೊಟ್ಟಿದ್ಲು ಅವಳು. ಇದು ನೋಡಿ ಚಂದ ಉಂಟಲ್ಲ ಕಲರ್. ಇದು ಕೂಡ ಇದು ಕೂಡ ವೇರ್ ಮಾಡುವಾಗ ತುಂಬಾ ಚಂದ ಕಾಣ್ತದೆ ನೋಡಿ. ಈ ಪ್ಯಾಟರ್ನಲ್ಲಿ ಸ್ಟಿಚ್ ಮಾಡಿಸಿದ್ದಾಳೆ ಬ್ಲೌಸನ್ನು. ಇದು ಸಾರಿ ನೋಡಿ, ಲೈಟ್ ಕಲರಲ್ಲಿ ಉಂಟು ಬಾಡಿ ಫುಲ್ಲು. ಪಲ್ಲು ಮತ್ತು ಬ್ಲೌಸ್ ಡಾರ್ಕಲ್ಲಿ ಬಂದಿದೆ ನೋಡಿ. ಇದು ಕೂಡ ವೇರ್ ಮಾಡುವಾಗ ಚಂದ ಕಾಣ್ತದೆ ಈ ಕ ಈ ಕಲರ್ ಸಾರಿ ಕೂಡ. ಇದು ಇನ್ನೊಂದು ಸಾರಿ, ಇದು ನೈನ್ ಹಂಡ್ರೆಡ್ ರುಪೀಸ್ ಇತ್ತು ಸ್ಯಾರಿ. ಇದು ಅವಳು ಅವತ್ತೇ ಎಲ್ಲ ತಗೊಂಡಿದ್ದು ಇಟ್ಕೊಂಡಿದ್ಲು, ಅದನ್ನೀಗ ಸ್ಟಿಚ್ಗೆ ಕೊಟ್ಟಿದ್ದಾಳೆ. ಇದು ನಾನು ಮೊನ್ನೆ ಪ್ರಭಾತಲ್ಲಿ ತಗೊಂಡಿದ್ದಲ್ಲ, ಅದೇ ಅದೇ ಟೈಪಲ್ಲಿ ಉಂಟು ನೋಡಿ, ಕಲರ್ ಕೂಡ ಅದೇ. ಇದಕ್ಕೆ ಬ್ಲೌಸ್ ಮಾತ್ರ ಅವಳು ಸ್ವಲ್ಪ ಗ್ಲಾ ಗ್ರ್ಯಾಂಡ್ ಮಾಡಿ ಹೊಲಿಸಿದ್ದಾಳೆ ನೋಡಿ. ಇದು ಇದರದ್ದು ಬ್ಲೌಸು, ಇದು ಸ್ವಲ್ಪ ಗ್ರ್ಯಾಂಡ್ ಮಾಡಿ ಹೊಲಿಸಿದ್ದಾಳೆ, ಹಾಗಾಗಿ ನಮಗೆ ಉಡುವಾಗ ಉಂಟಲ್ಲ ಅದು ಸ್ವಲ್ಪ ಗ್ರ್ಯಾಂಡ್ ಕಾಣ್ತದೆ ಕಾಣ್ತದೆ. ಈ ರೀತಿ ಹ್ಯಾಂಡ್ಗೆಲ್ಲ ವರ್ಕ್ ಮಾಡಿಸಿದ್ದಾಳೆ. ಸಾರಿ ಸಿಂಪಲ್ ಆದರೂ ಬ್ಲೌಸನ್ನು ಗ್ರ್ಯಾಂಡಾಗಿ ಸ್ಟಿಚ್ ಮಾಡಿಸಿದರೆ ಒಳ್ಳೆಯದು ಕಾಣ್ತದೆ.